ಇದನ್ನು ಯಾವ ರೀತಿ ಆಡ್ಬೇಕನ್ನೋದು ಹೇಳ್ಕೊಡ್ತೀನಿ. ಪ್ರತಿಯೊಂದು ಮನೆಗೆ ಎಷ್ಟೆಷ್ಟು ಕಾಯಿಗಳು ಹಾಕ್ಬೇಕಂದ್ರೆ ನಾಲ್ಕು ನಾಲ್ಕು ಕಾಯಿಗಳನ್ನು ಹಾಕ್ಬೇಕು. ಪ್ರತಿಯೊಂದು ಮನೆಯಲ್ಲಿ ನಾಲ್ಕು ನಾಲ್ಕು ಕಾಯಿಗಳಿರಬೇಕು. ನೋಡ್ರಿ, ಈ ಥರ ನಾವು ನಾಲ್ಕು ನಾಲ್ಕು ಕಾಯಿಗಳನ್ನು ಎಲ್ಲ ಮನೆಯಲ್ಲಿ ಹಾಕೋತೀವಿ. ಇಲ್ಲಿ ಬಿಳಿ ಕರಿದು ಮಿಕ್ಸ್ ಆಗ್ಯಾವ. ಕೆಲವೊಬ್ಬರು ಒಂದೇ ಕಲರ್ ಬೇಕಂದ್ರೆ ಹುಣಸೆ ಬೀಜಗಳನ್ನು ಅಥವಾ ಬೇರೆ ಯಾವುದೇ ಒಂದು ಥರ ಬೀಜ ತೊಗೊಂಡು ಆಡ್ಬೋದು. ಈ ಆಟನ ಇಬ್ಬರು ಆಡಬೇಕು, ಈ ಸೈಡ್ ಒಬ್ಬರು, ಈ ಸೈಡ್ ಒಬ್ಬರು. ಈ ಕಡೆನವ್ರದ್ದು ಒಂದು ಗೇಮ್ ಸ್ಟಾರ್ಟ್ ಮಾಡ್ತೀನಿ ನಾನು. ಈ ಯಾವುದೇ ಒಂದು ಮನೆಯದು ಒಂದು ಕಾಯಿ ತಗೋಬೇಕು. ತಗೊಂಡ ನಂತರ ಈ ಥರ ಹಾಕೋತ ಹೋಗಬೇಕು. ಇಲ್ಲಿ ಎಂಡ್ ಆಯಿತು, ಈ ಕಾಯಿ ಈ ಮನೆ ಕಾಯಿ ತಗೋಬೇಕು. ಇಲ್ಲಿ ಎಂಡ್ ಆಯಿತು, ಇಲ್ಲಿ ತಗೋಬೇಕು, ಇವು ತಗೋಬೇಕು. ಎಂಡ್ ಆಗಿದ್ದು ಮುಂದಿನ ಮನೆ ಕಾಯಿ ತಗೋಬೇಕು. ತಗೊಂಡು ಈ ಥರ ಹಾಕೋತ ಹೋಗಬೇಕು. ಇಲ್ಲಿ ಯಾವ ಇಲ್ಲ ಅಂದ್ರೆ ಇವಷ್ಟು ಕಾಯಿ ನನ್ನ ಅದು. ಈಗ ನೆಕ್ಸ್ಟ್ ಈ ಕಡೆನವ್ರು ಆಡ್ಬೇಕು. ಈ ಕಡೆನವ್ರನ್ನೂ ಯಾವುದೇ ಕಾಯಿ, ಯಾವುದೇ ಮನೆ ಕಾಯಿಯನ್ನು ತಗೋಬೋದು. ತಗೊಂಡು ಈ ಥರ ಹಾಕಬೇಕು. ಅವರು ಸೇಮ್ ಎಂಡ್ ಎಲ್ಲಿಂದ ಆಗ್ತಾ ಮುಂದಿನ ಮನೆ ಕಾಯಿ ತಗೋಬೇಕು. ಇದ್ರಾಗ ಎರಡು ಬಿದ್ದಾವ ಎಕ್ಸ್ಟ್ರಾ. ಇಲ್ಲಿ ಹಾಕಿದೆ. ಇಲ್ಲಿ ಯಾವ ಇಲ್ಲ ಅಂದ್ರೆ ಅವರಿಗೆ ಈ ಒಂದು ಕಾಯಿ ಅವ್ರದ್ದಾಯ್ತು. ಇದೇ ಥರ ಆಡ್ಕೋತ ಹೋಗ್ಬೇಕು. ಆಮೇಲೆ ಆಡೋ ಟೈಮಿಗೆ ಯಾವ ಮನೆಯಲ್ಲಿ ನಾಲ್ಕು ಕಾಯಿ ಇರ್ತೋ, ಈ ಮನೆಯವ್ರ ಬಲ್ಲಿ ಇತ್ತಂದ್ರೆ ಅವ್ರು ತೊಗೋಬೇಕು, ಈ ಕಡೆನವ್ರ ಬಲ್ಲಿ ಇದ್ದರೆ ಇವ್ರು ತೊಗೋಬೇಕು. ನೆಕ್ಸ್ಟ್ ಆಟನ ಇದೇ ಥರ ನೀವು.